ಐದನೇ ತರಗತಿ ಕನ್ನಡ ಭಾಗ ಎರಡು ನದಿಯ ಅಳಲು ಪ್ರಶ್ನೋತ್ತರಗಳು ಪ್ರಶ್ನೆ ಒಂದು ಯಾರಿಗೆ ಮಾಲಿನ್ಯದ ಸೋಂಕು ತಗುಲಿತು ಉತ್ತರ ಶಾಲಾ ಮಕ್ಕಳಿಗೆ ನದಿಯ ಮಾಲಿನ್ಯದ ಸೋಂಕು ತಗುಲಿತು ಪ್ರಶ್ನೆ ಎರಡು ಗೆಳೆಯ ಕೆಳತಿಯರು ಎಲ್ಲಿ ಸ್ನಾನ ಮಾಡಿದರು ಉತ್ತರ ಗೆಳೆಯ ಕೆಳತಿಯರು ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು ಪ್ರಶ್ನೆ ಮೂರು ಸ್ನಾನ ಮಾಡಿದವರನ್ನು ಆಸ್ಪತ್ರೆಗೆ ಸೇರಿಸಿದವರು ಯಾರು ಉತ್ತರ ನದಿಯಲ್ಲಿ ಸ್ನಾನ ಮಾಡಿ ಒದ್ದಾಡುತ್ತಿದ್ದ ಮಕ್ಕಳನ್ನು ದಾರಿ ಹೋಗರು ಆಸ್ಪತ್ರೆಗೆ ಸೇರಿಸಿದರು ಪ್ರಶ್ನೆ ನಾಲ್ಕು ನದಿ ಮಧ್ಯದಿಂದ ಯಾರು ತುತ್ತನೆ ಪ್ರತ್ಯಕ್ಷರಾದರು ಉತ್ತರ ನದಿ ಮಧ್ಯದಿಂದ ಕೊಳೆ ಕೆಸರಿನಿಂದ ಕೂಡಿದ ನದಿ ದೇವತೆ ತುತ್ತನೆ ಪ್ರತ್ಯಕ್ಷರಾದರು ಪ್ರಶ್ನೆ ಐದು ಮಕ್ಕಳು ಯಾರ ಸಹಕಾರದೊಂದಿಗೆ ನದಿ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು ಉತ್ತರ ಮಕ್ಕಳು ತಮ್ಮ ಎತ್ತವರ ಹಾಗೂ ಊರವರ ಸಹಕಾರದೊಂದಿಗೆ ನದಿ ಸ್ವಚ್ಛತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು ಉತ್ತರ ಭಾನುವಾರ ಶಾಲೆಗೆ ರಜೆ ಇದ್ದುದರಿಂದ ಆಟವಾಡಲು ಹೋಗಿದ್ದರು ಮಧ್ಯಾಹ್ನದವರೆಗೆ ಆಟವಾಡಿ ನಂತರ ಶೆಕೆಯನ್ನು ತಾಳಲಾರದೆ ಮಕ್ಕಳು ನದಿಯಲ್ಲಿ ಸ್ನಾನ ಮಾಡಿದರು ಪ್ರಶ್ನೆ ಎರಡು ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಗಿತ್ತು ಉತ್ತರ ಸ್ನಾನದ ಬಳಿಕ ಮಕ್ಕಳ ಮೈ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು ನೋವು ತಾಳಲಾರದೆ ದಂಡೆಯಲ್ಲಿ ಒರಲಾಡುತ್ತಿದ್ದರು ಅದನ್ನು ನೋಡಿದ ದಾರಿಭೋಕರು ಅವರನ್ನು ಎತ್ತಿಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದರು ಮಕ್ಕಳ ಆರೋಗ್ಯ ಸ್ಥಿತಿ ತೀರಾ ಹದಗೆಟ್ಟಿತ್ತು ಪ್ರಶ್ನೆ ಮೂರು ರೆಹಮಾನ್ ಜಲದೇವತೆಗೆ ಏನೆಂದು ಹೇಳಿದ ಉತ್ತರ ರೆಹಮಾನನು ಜಲದೇವತೆಗೆ ಈಗ ನೀನು ಕಲುಷ್ಠಗೊಂಡಿರುವುದರಿಂದ ನಿನ್ನ ನೀರನ್ನು ಕುಡಿಯಬಾರದಂತೆ ಸ್ನಾನ ಮಾಡಬಾರದಂತೆ ಈ ವಿಷಯವನ್ನು ವೈದ್ಯರು ನಮಗೆ ತಿಳಿಸಿದ್ದಾರೆ ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ ಎಂದು ಹೇಳಿದನು ಪ್ರಶ್ನೆ ಸಂಖ್ಯೆ ನಾಕು ನದಿ ಶುದ್ಧವಾಗಿ ಅರಿಯುವಂತಾಗಲು ಏನು ಮಾಡಬಹುದು ಉತ್ತರ ನದಿ ಶುದ್ಧವಾಗಿ ಅರಿಯುವಂತಾಗಲು ನದಿಗೆ ಯಾವುದೇ ಬಗೆಯ ಮಲಿನ ವಸ್ತು ಸೇರದಂತೆ ನೋಡಿಕೊಳ್ಳಬೇಕು ಕಾರ್ಖಾನೆಗಳ ರಾಸಾಯನಿಕ ಪದಾರ್ಥಗಳಾಗಲಿ ಊರಿನ ಸಮಗ್ರ ಕೊಳಚೆಯಾಗಲಿ ಯಾವುದು ನದಿಗೆ ಸೇರದಿದ್ದರೆ ನದಿಯು ಶುದ್ಧವಾಗಿ ಅರಿಯುವುದು ಪ್ರಶ್ನೆ ಐದು ಜಲದೇವತೆ ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಕೇಳಿದರೆ ನಿಮ್ಮ ಉತ್ತರವೇನು ಉತ್ತರ ನಾವ್ ಮತ್ತು ನಮ್ಮ ಊರು ಎಲ್ಲ ಜನರಿಗೂ ತಿಳುವಳಿಕೆ ಹೇಳಿ ಅರಿಯುವ ನದಿಗೆ ಯಾವುದೇ ಬಗೆಯ ಮಲಿನ ವಸ್ತು ಸೇರದಂತೆ ನೋಡಿಕೊಳ್ಳುತ್ತೇವೆ ಎಂದು ಹೇಳುತ್ತೇನೆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಉತ್ತರ ಆಯ್ಕೆ ಮಾಡಿ ಬರೆಯಿರಿ ವಾಕ್ಯ ಒಂದು ಮಕ್ಕಳ ಮೈ ಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ಡ್ಯಾಸ್ ಪ್ರಾರಂಭವಾಯಿತು ಸರಿಯಾದ ಉತ್ತರ ಸುರಿಕೆ ವಾಕ್ಯ ಎರಡು ಮಕ್ಕಳು ಬೆಳಿಗ್ಗೆ ಡ್ಯಾಸ್ ಹೋಗಿದ್ದರು ಸರಿಯಾದ ಉತ್ತರ ಆಟವಾಡಲು ಮೂರು ಮಲಿನ ನದಿಯು ಮನುಷ್ಯರ ಜೀವಕ್ಕೆ ಡ್ಯಾಸ್ ಸರಿಯಾದ ಉತ್ತರ ಅಪಾಯಕಾರಿ ನಾಲ್ಕು ನನ್ನ ಮೇಲಾಗುತ್ತಿರುವ ಮನುಷ್ಯರ ಡ್ಯಾಸ್ ಸಂಪೂರ್ಣವಾಗಿ ನಿಲ್ಲಬೇಕು ಸರಿಯಾದ ಉತ್ತರ ದೌರ್ಜನ್ಯ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಸಂಯುಕ್ತಾಕ್ಷರಗಳು ಎಂದರೇನು ಉತ್ತರ ವ್ಯಂಜನಕ್ಕೆ ವ್ಯಂಜನ ಸೇರಿ ಉಂಟಾಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತಾರೆ ಪ್ರಶ್ನೆ ಎರಡು ಕೆಳಗೆ ಕೊಟ್ಟಿರುವ ಸಂಯುಕ್ತಾಕ್ಷರಗಳನ್ನು ಸಜಾತಿ ವಿಜಾತಿ ಸಂಯುಕ್ತಾಕ್ಷರಗಳನ್ನಾಗಿ ವಿಂಗಡಿಸಿ ಬರೆಯಿರಿ ಸಜಾತಿ ಸಂಯುಕ್ತಾಕ್ಷರಗಳು ಮತ್ತು ವಿಜಾತಿ ಸಂಯುಕ್ತಾಕ್ಷರಗಳನ್ನು ವಿಂಗಡಿಸಿ ಬರೆಯಲಾಗಿದೆ ಪ್ರಶ್ನೆ ಮೂರು ಐದು ಸಜಾತಿ ಹಾಗೂ ಐದು ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಹೊಂದಿರುವ ಶಬ್ದಗಳನ್ನು ಬರೆಯಿರಿ ಸಜಾತಿಯ ಸಂಯುಕ್ತಾಕ್ಷರಗಳು ಅಕ್ಕ ಅಣ್ಣ ಕಣ್ಣು ನಮ್ಮ ಸಕ್ಕರೆ ವಿಜಾತಿಯ ಸಂಯುಕ್ತಾಕ್ಷರಗಳು ಅರಣ್ಯ ಸ್ಥಾನ ಸ್ಥಳ ಪ್ರಗತಿ ಖಡ್ಗ